ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಂಟೆಸ್ಟೆಂಟ್ ಆಗಿದ್ದಂತಹ ಅನುಷಾ ಅವರು. ಅನುಷಾ ಅವ್ರು ಯಾರಿಗೆ ಗೊತ್ತಿಲ್ಲ ಹೇಳಿ? ಯಾಕೆಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರಿಗೆ ಅನುಷಾ ಅವರು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಯಾಕೆಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಅನುಷಾ ಮೂರೂ ಜನ ಕೂಡ ಆಯಿತಾ ಒಂದು ಒಳ್ಳೆ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ. ಅದಾದ ನಂತರ ಬಿಗ್ ಬಾಸ್ ಮುಗಿದ ನಂತರವೂ ಕೂಡ ಎಲ್ಲ ಕಡೆ ಒಟ್ಟಿಗೆ, ಅಂದರೆ ಮೈಸೂರಿಗಿರ್ಬೋದು, ಅದೇ ರೀತಿ ನಮ್ಮ ತ್ರಿವಿಕ್ರಮರ ಹುಟ್ಟೂರಾದಂತಹ ಗುಬ್ಬಿ, ಅಂದರೆ ತುಮಕೂರು ಭಾಗದವರೇ ನಮ್ಮ ಅನುಷಾ ಅವರು ಮತ್ತು ತ್ರಿವಿಕ್ರಮ್ ಅವರು ಕೂಡ ಒಂದೊಂದೇ ಊರಲ್ಲಿ ಇರೋ ಅಂಥವ್ರು. ಹಾಗಾಗಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಅನುಷಾ ಮೂರೂ ಜನ ಕೂಡ ಒಳ್ಳೆ ಫ್ರೆಂಡ್ಸ್, ಅಂದರೆ ಒಳ್ಳೆ ಬಾಂಡಿಂಗ್ ಇದೆ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅದು ಕೂಡ ಭವ್ಯಗೌಡ ಮತ್ತು ಅನುಷಾ ಮಧ್ಯೆನೂ ಕೂಡ ತುಂಬ ಒಳ್ಳೆ ಬಾಂಡಿಂಗ್ ಇದೆ, ತುಂಬ ಒಳ್ಳೆ ಫ್ರೆಂಡ್ಶಿಪ್ ಇದೆ. ಯಾಕಂದ್ರೆ ನಾವು ನೋಡ್ದು ರಜತ್ ಅವರ ವೈಫಿನ ಒಂದು ಬರ್ತ್ಡೇ ಸಮಯದಲ್ಲೂ ಕೂಡ ಅನುಷಾ ಮತ್ತು ನಮ್ಮ ಯಾರಪ್ಪ ಭವ್ಯಗೌಡ ಕೂಡ ಇಬ್ಬರು ಒಂದೇ ಕಾರಲ್ಲಿ ಬಂದರು. ಪದೇ ಪದೇ ನಮ್ಮ ಭವ್ಯಗೌಡ ಅನುಷಾ ಅವ್ರ ಮನೆಗೆ ಹೋಗ್ತಾ ಇರ್ತಾರೆ, ರೀಲ್ಸ್ ಹಾಕ್ತಾ ಇರ್ತಾರೆ, ಸ್ಟೋರೀಸ್ ಹಾಕ್ತಾ ಇರ್ತಾರೆ, ಅದನ್ನೆಲ್ಲದನ್ನೂ ನೋಡಿದ್ವಿ. ಆದರೆ ಅನುಷಾ ಬಗ್ಗೆನೇ ಯಾವತ್ತೂ ಕೂಡ ನಾನು ವಿಡಿಯೋ ಮಾಡಿರಲಿಲ್ಲ. ಅಂದರೆ ಅನುಷಾಗೆ ಅಂತಲೇ ಯಾವತ್ತೂ ಕೂಡ ನಾನು ವಿಡಿಯೋ ಮಾಡಿರಲಿಲ್ಲ. ಬಿಗ್ ಬಾಸಲ್ಲಿ ಇದ್ದಾಗ ಬಿಗ್ ಬಾಸ್ ರಿವ್ಯೂ ಮಾಡೋತ್ತಿಗೆ ಏನು ಹೇಳ್ಬೇಕು ಅವ್ರ ಬಗ್ಗೆ ಅದು ಅಷ್ಟು ಮಾತ್ರ ಹೇಳಿದ್ದೆ. ಆದರೆ ಈ ವಿಡಿಯೋ ಅನುಷಾ ಅವರಿಗೋಸ್ಕರವಾಗೇ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ಈ ಸೀರಿಯಲ್ ಆ್ಯಕ್ಟರ್ಸ್ಗಳು ಹೀರೋಯಿನ್ಗಳಿಗೆ ಆಯಿತಾ ಸಂಸ್ಕಾರ ಇಲ್ಲ, ಅವರಿಗೆ ಕಲಾಚಾರ ಗೊತ್ತಿಲ್ಲ, ಅವ್ರಿಗೇನು ನಮ್ಮ ಕನ್ನಡ ಸಂಸ್ಕೃತಿನೇ ಗೊತ್ತಿಲ್ಲ ಅನ್ನೋರಿಗೆ ಇನ್ನೊಂದು ಎಕ್ಸಾಂಪಲ್ ವಿಡಿಯೋ. ಏಕೆಂದರೆ ಅನುಷಾ ಅಂತಲೇ ಅಲ್ಲ, ಎಲ್ಲ ಸೀರಿಯಲ್ ಆ್ಯಕ್ಟರ್ಸ್ ಆಗಲಿ ಹೀರೋಯಿನ್ಗಳಾಗಲಿ ಅವರು ಬೆಂಗಳೂರಿಗೆ ಬರೋದು ಅವರ ಬದುಕನ್ನು ಕಟ್ಕೊಳಕ್ಕೆ, ಅವ್ರ ಜೀವನವನ್ನು ಕಟ್ಕೊಳಕ್ಕೆ, ಒಂದು ಸಿನಿ ಫೀಲ್ಡಲ್ಲಾಗಿರ್ಬೋದು, ಸೀರಿಯಲಲ್ಲಾಗಿರ್ಬೋದು, ಯಾವುದೇ ಒಂದು ರಿಯಾಲಿಟಿ ಶೋ ಆಗಲಿ ಮತ್ತೊಂದು ಎಲ್ಲದರಲ್ಲೂ ಕೂಡ ಅವರು ಒಂದು ಅವ್ರ ಜೀವನನ ಕಟ್ಕೊಳಕ್ಕೆ, ಅವ್ರ ಕೆರಿಯರ್ನ ರೂಪಿಸ್ಕೊಳಕ್ಕೆ ಬರ್ತಾರೆ. ಅವ್ರು ಹಾಕುವಂಥ ಡ್ರೆಸ್ಗಳು ಏನಿದ್ದಾವೆ, ಮಾಡ್ರನ್ ಡ್ರೆಸ್ಗಳು ಏನಿದ್ದಾವೆ, ಅದು ಅವರ ಕೆರಿಯರಿಗೆ ಸಂಬಂಧಪಟ್ಟಿದ್ದು. ಅಂದರೆ ಅವ್ರ ಕೆರಿಯರಿಗೆ ಅದು ಡಿಮ್ಯಾಂಡ್ ಮಾಡುತ್ತೆ. ಯಾಕೆಂದರೆ ಮಾಡ್ರನ್ ಯುಗದಲ್ಲಿ ಒಂದು ಶೋ ಆಗಲಿ, ಮತ್ತೊಂದಾಗಲಿ, ಒಂದು ಪಾರ್ಟಿ ಆಗಲಿ, ಮತ್ತೊಂದಾಗಲಿ, ಅವರು ಆ ಮಾಡ್ರನ್ ಡ್ರೆಸ್ನ ವೇರ್ ಮಾಡ್ತಾರೆ ಅಷ್ಟೇ. ಅದು ಅವರ ಕೆರಿಯರಿಗೆ ಸಂಬಂಧಪಟ್ಟಿದ್ದು, ಅವರ ಒಂದು ವೃತ್ತಿ ಜೀವನ ಅಷ್ಟೇ. ಆದರೆ ನಾನು ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ಎಲ್ಲರೂ ಕೂಡ ಹೀರೋಯಿನ್ಗಳು, ಸೀರಿಯಲ್ ಆ್ಯಕ್ಟರ್ಸ್ಗಳು ಅಂದರೆ ಆ ಹೆಣ್ಮಕ್ಳ ಬಗ್ಗೆ ತುಂಬ ಕೇವಲವಾಗಿ ಕಮೆಂಟ್ ಮಾಡ್ತಾರೆ, ತುಂಬ ಕೇವಲವಾಗಿ ಮಾತನಾಡ್ತಾರೆ. ಅಂದರೆ ಅವ್ರ ಬಗ್ಗೆ ಏನೋ ಅಂತಾರೆ ಅನ್ನೋ ರೀತಿ ಮಾತನಾಡ್ತಾರೆ. ಆದರೆ ಅವರು ಪಾಲಿಸುವಂತಹ ನಿಯಮಗಳನ್ನು, ಅವರು ಪಾಲಿಸುವಂತಹ ನಿಷ್ಠೆಯನ್ನು ನಾವು ಪಾಲಿಸಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಅದು ಯಾರೇ ಹೀರೋಯಿನ್ ಆಗಲಿ, ಸೀರಿಯಲ್ ಆ್ಯಕ್ಟರ್ಸ್ ಆಗಲಿ, ಅವರ ಊರುಗಳಲ್ಲಿ ಅವರು ತುಂಬ ಚೆನ್ನಾಗಿ ಆಯಿತಾ ಒಂದು ದೇವ್ರ ಕೆಲಸ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲವನ್ನೂ ಮಾಡ್ತಾರೆ. ಅವರು ನಮಗಿಂತ ಸೂಪರಾಗಿ ಮಾಡ್ತಾರೆ, ನಮಗಿಂತ ಚೆನ್ನಾಗಿ ಅವರಿಗೆ ಸಂಸ್ಕಾರ ಗೊತ್ತು, ಹಬ್ಬಗಳನ್ನು ಹೇಗೆ ಆಚರಿಸ್ಬೇಕು ಗೊತ್ತು, ಎಲ್ಲವೂ ಗೊತ್ತು. ಅದು ಒಂದು ವೃತ್ತಿ ಜೀವನಕ್ಕೋಸ್ಕರವಾಗಿ ಅವರು ಬ್ಯಾಂಗ್ಳೂರಿಗೆ ಬಂದು ಅವ್ರ ಜೀವನವನ್ನು ಕಟ್ಕೊಳಕ್ಕೋಸ್ಕರವಾಗಿ ಅವರು ಮಾಡ್ರನ್ ಲೈಫಲ್ಲಿ ಇರ್ತಾರೆ. ಬಿಟ್ಟರೆ ಅವರ ಊರುಗಳಿಗೆ ಹೋದಾಗ ಅವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಯಾಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಅಂದರೆ ಈ ಹೋದ ವಾರದಲ್ಲಿ ನಮ್ಮ ಅನುಷಾ ಅವರ ಒಂದು ಊರಿನಲ್ಲಿ ಒಂದು ದೇವರ ಹಬ್ಬ ನಡೆಯುತ್ತೆ. ಅಂದರೆ ನಮ್ಮ ಕಡೆ ಎಲ್ಲ ಈ ದೇವರಿಗೆ ಒಂದು ಕಳಶ ಹಿಡಿಯೋದು ಅಂತೆಲ್ಲ ಹೇಳ್ತಾರೆ. ಆ ಥರನೇ ಈ ಮಂಡ್ಯ ಭಾಗದಲ್ಲಿ, ತುಮಕೂರು ಭಾಗದಲ್ಲಿ, ಬಯಲುಸೀಮೆಗಳಲ್ಲಿ ಎಲ್ಲ ಊರಲ್ಲೂ ಕೂಡ ದೇವರಿಗೆ ಆಯಿತಾ ಚಂದ ಚಂದದ ಹೂವಿನ ಆರತಿ ಮಾಡಿ, ಹೂವಿನ ಅಲಂಕಾರ ಮಾಡಿ ಆ ಊರಲ್ಲಿ ಇರುವಂತಹ ಹೆಣ್ಣುಮಕ್ಕಳು ಅದನ್ನು ಹೊತ್ಕೊಂಡು ದೇವರ ಜೊತೆ ಹೋಗೋದು ಒಂದು ಪದ್ಧತಿ ಇದೆ. ಅದನ್ನು ನಮ್ಮ ಅನುಷಾ ಅವರು ಆಯಿತಾ ಅವ್ರ ಊರಲ್ಲಿ ನಡೆದಂಥ ಈ ಒಂದು ಜಾತ್ರಾ ಏನಿದೆ ಅಂದರೆ ಜಾತ್ರೆ ಮಹೋತ್ಸವ ಏನಿದೆ ಅದರಲ್ಲಿ ಕೆಂಡ ತುಳಿಯೋದು ಬೇರೆ ಇದೆ. ಅಂದರೆ ಕೆಂಡವನ್ನು ತುಳಿತಾರೆ ದೇವರಿಗೋಸ್ಕರ, ಹರಕೆ ಮಾಡ್ಕೊಂಡಿದ್ದರು ಕೆಂಡವನ್ನು ಕೂಡ ತುಳಿತಾರೆ. ಅದೆಲ್ಲವನ್ನು ಕೂಡ ನಮ್ಮ ಅನುಷಾ ಅವರು ಎಷ್ಟು ನಿಯಮದಿಂದ ನಿಷ್ಠೆಯಿಂದ ಮಾಡಿದ್ದಾರೆ ಗೊತ್ತಾ? ಅದನ್ನು ನೋಡಿದಾಗ ನನಗೆ ಅನ್ನಿಸ್ತು ಆಯಿತಾ, ಹೀರೋಯಿನ್ಗಳ ಬಗ್ಗೆ ಮಾತನಾಡೋರಿಗೆ ಅವರ ಜೀವನದ ಬಗ್ಗೆ ಗೊತ್ತಿರಲ್ಲ, ಅವರ ರಿಯಲ್ ಜೀವನದ ಬಗ್ಗೆ ಗೊತ್ತಿರಲ್ಲ. ಅವ್ರಿಗೆ ಏನಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಅವರ ಸಿನಿಮಾಗಳು ಅವರನ್ನ ಆ ಥರ ನೋಡಿ ಅವರು ಅಷ್ಟೇ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಹೀರೋಯಿನ್ಸ್ಗಳು ಮತ್ತು ಸೀರಿಯಲ್ ಆ್ಯಕ್ಟರ್ಸ್ಗಳ ರಿಯಲ್ ಲೈಫ್ ನೋಡಿದರೆ ಅವರು ತುಂಬ ಸಂಸ್ಕಾರದಿಂದ ಇರ್ತಾರೆ. ಎಲ್ಲವನ್ನೂ ಅಂದರೆ ಅವ್ರ ಊರುಗಳಲ್ಲಾಗ ಜಾತ್ರೆ ಇರ್ಬೋದು, ಹಬ್ಬ ಇರ್ಬೋದು, ಅದೆಲ್ಲದರಲ್ಲೂ ಪಾಲ್ಗೊಳ್ತಾರೆ. ನಿಜವಾಗ್ಲೂ ಅನುಷಾ ಆ ಕೆಂಡ ತುಳಿತಿರೋದಿರ್ಬೋದು, ಆ ಹೂವಿನ ಒಂದು ಆಯ್ತು ಆರತಿ ಹೊತ್ಕೊಂಡು ದೇವ್ರ ಜೊತೆ ನಡ್ಕೊಂಡು ಬಂದಿರ್ಬೋದು. ಒಂದು ಸಾಮಾನ್ಯ ಹೆಣ್ಮಗಳಾಗಿ ಆ ಊರಲ್ಲಿ ಎಲ್ಲ ಹೆಣ್ಮಕ್ಳು ನಡ್ಕೊಂಡು ಹೋಗ್ತಿದ್ದಾರೆ, ಅವ್ರ ಜೊತೆ ಅನುಷಾ ಕೂಡ ದೇವ್ರ ಜೊತೆ ನಡ್ಕೊಂಡು ಹೋಗ್ತಾರೆ. ಇದು ನೋಡೋದು ನನಗೆ ಏನನ್ನಿಸ್ತು ಗೊತ್ತಾ, ನಿಜವಾಗ್ಲೂ ಕೂಡ ಆಯಿತಾ ಹೀರೋಯಿನ್ಸ್ ಆಗಲಿ ಆಯಿತಾ, ಅದು ಯಾರೇ ಆಗಲಿ ಆಯಿತಾ, ಅವರ ರಿಯಲ್ ಲೈಫಲ್ಲಿ ನಿಜವಾಗ್ಲೂ ಕೂಡ ಅವ್ರು ತುಂಬ ಚೆನ್ನಾಗಿರ್ತಾರೆ. ತುಂಬ ಚೆನ್ನಾಗಿ ನಮ್ಮ ನಿಮ್ಮೆಲ್ಲರ ಥರ ನಾರ್ಮಲ್ ಜೀವನವನ್ನು ಬದುಕ್ತಿರ್ತಾರೆ. ಅವ್ರಿಗೂ ಕೂಡ ದೇವರು ಅಂದರೆ ಭಕ್ತಿ ಇದೆ. ಅವ್ರ ಊರು, ಹಬ್ಬ ಆಯಿತಾ, ನೆಂಟರಿಷ್ಟರು, ಬಂಧು ಬಳಗ ಎಲ್ಲರೊಟ್ಟಿಗೆ ಅವರು ಆಯಿತಾ ಸಾಧಾರಣರಾಗಿರ್ತಾರೆ. ಅವ್ರಿಗೂ ಕೂಡ ಒಂದು ಲೈಫ್ ಇದೆ. ಹಾಗಾಗಿ ಆಯಿತಾ ಸೀರಿಯಲ್ ಆ್ಯಕ್ಟರ್ಸು ಹೀರೋಯಿನ್ಸು ಅಂತ ಬಂದರೆ ಅವ್ರನ್ನ ರೆಸ್ಪೆಕ್ಟ್ ಮಾಡಬೇಕು ಅಂತೀನಿ. ಯಾಕೆಂದರೆ ಅನುಷಾ ಬಿಗ್ ಬಾಸ್ ಕನ್ನಡ ಸೀಸನ್ 11 ನಾನು ನೋಡಿದ್ದೀನಿ, ತುಂಬ ಮುಗ್ಧ ಹುಡುಗಿ. ಅಂದರೆ ತುಂಬ ಮುಗ್ಧ ಹುಡುಗಿ ಅನ್ನೋದಕ್ಕಿಂತ ತುಂಬ ಸೆನ್ಸಿಟಿವ್ ಹುಡುಗಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅನುಷಾ ನರಕ ನಿವಾಸಿಯಾಗಿದ್ದರು ಅನುಷಾ. ಆಗ ಅನುಷಾ ಪಟ್ಟಂಥ ಕಷ್ಟ, ಅನುಷಾ ಅಳುತ್ತಿದ್ದದ್ದು ನೋಡಿ ನನಗೆ ಪಾಪ ಅನ್ಸಿದ್ದು. ನಾನು ರಿವ್ಯೂದಲ್ಲೂ ಕೂಡ ಹೇಳಿದ್ದೀನಿ. ಯಾಕೆಂದರೆ ಅನುಷಾಗೆ ಊಟ ಸೆಟ್ ಆಗ್ತಾ ಇರಲಿಲ್ಲ. ಅಂದರೆ ತುಂಬ ಸೆನ್ಸಿಟಿವ್ ಗರ್ಲ್ ಅನುಷಾ. ಅಂದರೆ ನೋಡೋಕ್ಕೆ ಅವರು ಸಿನಿಮಾ ಫೀಲ್ಡಲ್ಲಿ ಇದ್ದಾರೆ ಅನ್ನೋದು ಬಿಟ್ಟರೆ ಅನುಷಾ ಅವ್ರು ರಿಯಲ್ ಲೈಫಲ್ಲಿ ತುಂಬ ಸೆನ್ಸಿಟಿವ್ ಆಗಿದ್ದಾರೆ. ಒಳ್ಳೆ ಚೆನ್ನಾಗಿ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾರೆ. ಯಾಕೆಂದರೆ ಎಲ್ಲರೊಟ್ಟಿಗೂ ಕೂಡ ಆಯಿತಾ ತುಂಬ ನಾಜೂಕಾಗಿ, ನಯವಾಗಿ, ಪ್ರೀತಿಯಿಂದ ನಡ್ಕೊಳ್ತಾರೆ, ಅಂದರೆ ಸಂಸ್ಕಾರದಿಂದ ನಡ್ಕೊಳ್ತಾರೆ. ಹಾಗಾಗಿ ಅನುಷಾ ಅವರ ಊರಲ್ಲಿ ನಡೆದಂತಹ ಊರ ಜಾತ್ರೆಯಲ್ಲಿ ಅವರು ಆಯಿತಾ ಕೆಂಡ ತುಳಿದಿರೋದಿರ್ಬೋದು, ಹೂವಿನ ಆರತಿ ಹೊತ್ಕೊಂಡು ದೇವ್ರ ಜೊತೆ ಹೋಗಿರೋದಿರ್ಬೋದು, ಅಂದರೆ ದೇವರ ಎಲ್ಲ ಆಯಿತಾ ಕಾರ್ಯಗಳಲ್ಲಿ ಆಯಿತಾ ಜೊತೆಯಾಗಿ ನಿಂತು ಮಾಡಿಸಿರೋದಿರ್ಬೋದು. ಅದೇ ರೀತಿ ದೇವ್ರ ಜೊತೆ ಆಯಿತಾ ಅವರು ಅಂದರೆ ನೋಡಿ, ಈ ಹರಕೆ ಹೊರೋದು, ಕೆಂಡ ತುಳಿಯೋದು ಇದು ಸಾಮಾನ್ಯ ಜನ ಇದನ್ನ ಹೀರೋಯಿನ್ಗಳೆಲ್ಲ ಎಲ್ಲಿ ಮಾಡ್ತಾರಪ್ಪ ಅಂತೀವಿ. ಆದರೆ ಒಂದು ಹೀರೋಯಿನ್ ಆಗಿರುವಂತಹ ಅನುಷಾ ಅವರು ಆಯಿತಾ ಹೂವಿನ ಆರತಿ ಹೊತ್ಕೊಂಡು ಕೆಂಡ ತುಳಿತಾರೆ ಅಂದರೆ ಯೋಚನೆ ಮಾಡಿ ನೀವು. ಅವ್ರಿಗೂ ಕೂಡ ನಮ್ಮಂಗೆನೆ ಆಯಿತಾ ಭಕ್ತಿನೂ ಇರುತ್ತೆ ದೇವ್ರ ಬಗ್ಗೆ ಆಯಿತಾ. ಅದೇ ರೀತಿ ಅವ್ರ ಊರು, ಅವರ ಮನೆ, ಅವ್ರ ಮನೆತನ, ಅವ್ರ ಮನೆ ನೆಂಟರಿಷ್ಟು ಎಲ್ಲರ ಬಗ್ಗೆ ಕೂಡ ಗೌರವ ಇರುತ್ತೆ. ನಮಗೆ ಆಯಿತಾ ಕಾಣಿಸೋದೇನು ಗೊತ್ತಾ, ಅವರ ಸಿನಿಮಾದಲ್ಲಿ ನಟಿಸುವ ಆಯಿತಾ ಆ ಚಿತ್ರಗಳು ಬಿಟ್ಟರೆ ಅವರ ನಿಜ ಜೀವನದಲ್ಲಿ ಅವ್ರ ಲೈಫು ನಮ್ಮ ಥರನೇ ನಿಮ್ಮ ಥರನೇ ನಾರ್ಮಲ್ ಆಗಿರುತ್ತೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ಹೇಳಕ್ಕೆ ಬರ್ತಾ ಇದ್ದೀನಿ. ಯಾಕೆಂದರೆ ಅನುಷಾ ಆಗಲಿ ಭವ್ಯಗೌಡ ಆಗಲಿ ಅಂತ ಅವ್ರು ಏನೇ ಮಾಡರ್ನ್ ಡ್ರೆಸ್ ಹಾಕೊಳ್ಳಿ, ಏನೇ ಹಾಕೊಳ್ಳಿ, ಸೀರೆ ಉಟ್ಕೊಂಡಾಗ ಅನುಷಾ ಮತ್ತು ಭವ್ಯಗೌಡ ನೋಡೋಕ್ಕೆ ಸೂಪರಾಗಿ ಕಾಣ್ತಾರೆ. ಯಾಕಂದರೆ ಭವ್ಯಗೌಡ ಅನುಷಾ ಸೀರೆಯಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾರೆ. ಯಾಕೆಂತಂದರೆ ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ಬೋದು ಆಯಿತಾ, ಚಾಮುಂಡಿ ಬೆಟ್ಟಕ್ಕೆ ಮೈಸೂರಿಗೆ ಹೋಗಿರ್ತಾರೆ ಅನುಷಾ ಮತ್ತು ತ್ರಿವಿಕ್ರಮ್ ಭವ್ಯಗೌಡ ಮೂರು ಜನನೂ ನಾನು ನೋಡಿದ್ದೀನಿ. ಅನುಷಾ ಮತ್ತು ಭವ್ಯಗೌಡ ಸೀರೆಯಲ್ಲಂತೂ ತುಂಬ ಚೆನ್ನಾಗಿ ಆಯಿತಾ ಕ್ಯಾರಿ ಮಾಡ್ತಾರೆ. ಅಂದರೆ ಅವರು ನಡ್ಕೊಳ್ಳೋ ರೀತಿ ಇದೆಯಲ್ಲ, ಸೀರೆನ ಆಯಿತಾ ಬರೀ ಉಟ್ಕೊಳೋದಲ್ಲ, ಸೀರೆಯಲ್ಲಿ ತುಂಬ ಚೆನ್ನಾಗಿ ಆಯಿತಾ ಅವರು ನಡೆದಾಡೋದಿರ್ಬೋದು ಆಯಿತಾ, ಆ ಕ್ಯಾರಿ ಮಾಡೋ ರೀತಿ ಇದೆಯಲ್ಲ ನನಗೆ ತುಂಬ ಇಷ್ಟ. ಅನುಷಾ ಅವರ ಊರ ಹಬ್ಬದಲ್ಲಿ ಆಯಿತಾ ಅವ್ರು ಏನು ಆ ಕೆಂಡ ತುಳಿದಿದ್ರು, ಆ ಹೂವಿನ ಆರತಿ ಎತ್ಕೊಂಡು ಆಯಿತಾ ಕೆಂಡ ತುಳಿದ್ರಲ್ಲಿ, ಈಗ ಅದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡಿಂಗಲ್ಲಿದೆ, ತುಂಬ ವೈರಲ್ಲಾಗಿ ಹೋಗ್ತಾದೆ. ಯಾಕೆಂದರೆ ಏನು ಅನುಷಾ ಅವರು ಅದನ್ನು ಅವರ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಹಾಕ್ತಾರೆ. ಆ ರೀಲ್ ನೋಡಿದಂತಹ ನಮ್ಮ ಕನ್ನಡ ಜನತೆ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಅಷ್ಟು ಜನ ಕ್ರಿಯೇಟರ್ಸ್ಗಳು ಆ ಒಂದು ರೀಲ್ಸ್ನ ಹಾಕಿ ಎಲ್ಲರೂ ಎಂಜಾಯ್ ಪಡ್ತಾ ಇದ್ದಾರೆ. ಅಂದರೆ ನಮ್ಮೂರು ಹುಡುಗಿ ಅಲ್ವಾ, ನಮ್ಮ ಹುಡುಗಿ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಆಯ್ತಾ ಆ ಕಲಾಚಾರ, ಆ ಸಂಸ್ಕೃತಿಯನ್ನು ಅವರು ಆಯಿತಾ ಅದೆಲ್ಲ ಮಾಡಿದ್ದು ಆಯಿತಾ. ನಿಜವಾಗ್ಲೂ ಕೂಡ ನಮ್ಮ ಕ್ರಿಯೇಟರ್ಗಳು ಎಲ್ಲರಿಗೂ ಇಷ್ಟ ಆಗಿ ಎಲ್ಲರೂ ಕೂಡ ಅನುಷ್ ಅವರ ರೀಲ್ನ ಹಾಕಿ, ಅನುಷ್ ಅವರ ವಿಡಿಯೋನ ಹಾಕಿ ಎಲ್ಲರೂ ಕೂಡ ವಿಶಸ್ ತಿಳಿಸ್ತಾ ಇದ್ದಾರೆ. ಅಂದರೆ ಆ ಬ್ಯೂಟಿಫುಲ್ ಆದ ಒಂದು ಸ್ಯಾರಿಯಲ್ಲಿ ಅನುಷ್ ಅವರು ಇರೋದನ್ನ ನೋಡಿ ಇನ್ನೂ ಕೂಡ ಆಯಿತಾ ಖುಷಿ ಪಡ್ತಾ ಇದ್ದಾರೆ. ನಾನು ಇದನ್ನೇ ಹೇಳೋದು, ನಮ್ಮ ಕ್ರಿಯೇಟರ್ಸ್ಗಳಿದಾರಲ್ಲ ಅವರು ಇಂಥವನ್ನ ತುಂಬ ಇಷ್ಟಪಡ್ತಾರೆ. ಅಂದರೆ ತುಂಬ ಓಮ್ಲಿ ಆಗಿ ಆಯಿತಾ, ತುಂಬ ಸಂಸ್ಕಾರದಿಂದ ಇರುವಂಥ ಹೆಣ್ಮಕ್ಳನ್ನ ನಮ್ಮ ಕ್ರಿಯೇಟರ್ಸ್ಗಳಾಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇಂಥ ವಿಷಯಗಳು ಬಂದಾಗ ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಅನುಷಾನ ಆ ಊರ ಜಾತ್ರೆಯ ಸಂಭ್ರಮದ ವಿಡಿಯೋನ ನೋಡಿ ಎಲ್ಲರೂ ಖುಷಿಯಾಗಿದ್ದಾರೆ. ಫುಲ್ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ಅನುಷಾ ಮತ್ತು ಭವ್ಯಗೌಡ ತ್ರಿವಿಕ್ರಮ್ ಈ ಮೂರು ಜನ ಫ್ರೆಂಡ್ಶಿಪ್ ಹೀಗೆ ಇರಲಿ. ಅನುಷಾಗೋಸ್ಕರವಾಗಿ ಫಸ್ಟ್ ಟೈಮ್ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.